ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ನಿಜ ಜೀವನಕ್ಕೆ ಅತ್ಯಂತ ಹತ್ತಿರವಾದ ಕಥೆಯನ್ನು ಹೇಳ್ತೀನಿ. ಕೆಲ ವರ್ಷಗಳ ಹಿಂದೆ ಲಂಡನ್ನಿನ ಹಿತ್ರೋ ವಿಮಾನ ನಿಲ್ದಾಣದಲ್ಲಿ ನಡೆದ ಘಟನೆ. ಒಬ್ಬ ಬ್ರಿಟಿಷ್ ಮಹಿಳೆ ದಕ್ಷಿಣ ಆಫ್ರಿಕಾದಿಂದ ಬಂದು ಪ್ಯಾರಿಸ್ಗೆ ಹೋಗಬೇಕಿತ್ತು. ಆದರೆ ಲಂಡನ್ನಿನ ವಿಮಾನ ನಿಲ್ದಾಣದಲ್ಲಿ ಇನ್ನೊಂದು ವಿಮಾನಿಗೋಸ್ಕರ 2 ತಾಸು ಕಾಯಬೇಕಿತ್ತು. ಸಮಯ ಕಳೀಲಿಕ್ಕಂತ ಆಕೆ ಒಂದು ವಾರಪತ್ರಿಕೆಯನ್ನು, ಒಂದು ಕಪ್ ಕಾಫಿ ಹಾಗೆ ಒಂದು ಪ್ಯಾಕೆಟ್ ಬಿಸ್ಕೆಟನ್ನು ಕೊಂಡ್ಕೊಂಡ್ಳು. ನಿಧಾನವಾಗಿ ಅವುಗಳನ್ನು ಹಿಡಿದುಕೊಂಡು ಬಂದು ಖಾಲಿ ಇದ್ದ ಸಾಲು ಕುರ್ಚಿಯಲ್ಲಿ ಬಂದು ಆರಿಸಿ ಕುಳಿತುಕೊಂಡ್ಳು. ಪಕ್ಕದಲ್ಲಿದ್ದ ಖಾಲಿ ಇದ್ದ ಕುರ್ಚಿಯ ಮೇಲೆ ಕಾಫಿ ಕಪ್ಪನ್ನಿಟ್ಟು ಪತ್ರಿಕೆಯನ್ನು ತೆಗೆದು ಓದತೊಡಗಿದ್ಲು. ಹಾಗೆಯೇ ಬಿಸಿಯಾದ ಕಾಫಿಯನ್ನು ಹೀರತೊಡಗಿದ್ಲು. ಒಂದೆರಡು ನಿಮಿಷದಲ್ಲಿ ಖಾಲಿ ಕುರ್ಚಿಯ ಪಕ್ಕದಲ್ಲಿದ್ದ ಇನ್ನೊಂದು ಕುರ್ಚಿಯಲ್ಲಿ ಒಬ್ಬ ತರುಣ ಕುಳಿತಿದ್ದನ್ನು ಗಮನ ಬಂತು. ಅವಳು ಹಾಗೆ ಪತ್ರಿಕೆ ಓದೋದನ್ನು ಮುಂದುವರೆಸಿದ್ಲು. ಅಷ್ಟರಲ್ಲಿ ಖರಂ ಅಂತ ಸದ್ದಾಯಿತು. ಏನದು ಅಂತ ಆಕೆ ಕಣ್ಣಿನ ಕೊನೆಯಿಂದ ಆ ಕಡೆಗೆ ನೋಡಿದ್ರೆ ಆ ಹುಡುಗ ಖಾಲಿ ಕುರ್ಚಿಯ ಮೇಲಿದ್ದ ಬಿಸ್ಕಿಟ್ನ ಪ್ಯಾಕೆಟನ್ನು ಹರಿದು ಒಂದು ಬಿಸ್ಕಿಟ್ನ ಕರಂ ಅಂತ ಕಚ್ಚಿದ್ದ. ಆಕೆ ಹೌಹಾರಿ ಹೋದ್ಲು. ಇಂಗ್ಲೆಂಡ್ನಲ್ಲಿ ಹೀಗಾಗೋದು ಅಸಾಧ್ಯ. ಅಲ್ಲಿ ಸಭ್ಯ ನಡತೆಗೆ ಪ್ರಾಮುಖ್ಯತೆ. ಯಾರು ಮತ್ತೊಬ್ಬರನ್ನು ಅನಾವಶ್ಯಕವಾಗಿ ಮಾತನಾಡಿಸೋದಿಲ್ಲ. ಮತ್ತೊಬ್ಬರ ವಸ್ತುಗಳನ್ನು ಮುಟ್ಟೋದು ಅಸಾಧ್ಯ. ಅದರಲ್ಲೂ ಒಬ್ಬ ಮಹಿಳೆ ಒಂದು ಕಡೆ ಕುಳಿತಿದ್ರೆ ಅವಳ ಪಕ್ಕದ ಕುರ್ಚಿಯ ಮೇಲೆ ಕೂಡಬೇಕಾದರೂ ಅವಳ ಅಪ್ಪಣೆ ಪಡೆದೇ ಕುಳಿತುಕೊಳ್ಬೇಕು. ಅವಳನ್ನು ಕೇಳದೆ ಧಡಕ್ಕನೆ ಕುಳಿತುಕೊಳ್ಳೋದಷ್ಟೇ ಅಲ್ಲ, ಕುರ್ಚಿಯ ಮೇಲಿಟ್ಟ ಅವಳ ಬಿಸ್ಕಿಟ್ ಪ್ಯಾಕೆಟ್ನಿಂದ ಬಿಸ್ಕಿಟ್ ತಿನ್ನೋದೇ ಎಂಥ ಉದ್ದಟತನ. ಅವನಿಗೆ ಪಾಠ ಕಲಿಸಬೇಕಂದ್ಕೊಂಡು ತಾನು ಪ್ಯಾಕೆಟ್ನಿಂದ ಒಂದು ಬಿಸ್ಕೆಟ್ ತೆಗೆದುಕೊಂಡು ಖರಂ ಅಂತ ಕಚ್ಚಿ ಆತನ ಮುಖವನ್ನು ನೋಡಿದ್ಲು ದುರ್ಗಟ್ಟಿ. ಇನ್ನೊಮ್ಮೆ ಆತ ಇಂಥ ಧೈರ್ಯ ಮಾಡಬಾರ್ದಲ್ಲ ಅಂತ. ಆದರೆ ಇವಳು ಬಿಸ್ಕೆಟ್ ತಿಂದದನ್ನು ನೋಡಿ ಆತ ಮುಗುಳ್ನಕ್ಕ. ಸರಿಯಾಯಿತು ಅವನಿಗೆ ಅಂತ ಹೇಳಿ ಆಕೆ ಅಂದುಕೊಳ್ಳುವಷ್ಟರಲ್ಲಿ ಆತ ಪ್ಯಾಕೆಟ್ನಿಂದ ಮತ್ತೊಂದು ಬಿಸ್ಕೆಟನ್ನು ತೆಗೆದುಕೊಂಡು ಆಕೆಯನ್ನು ನೋಡಿ ನಕ್ಕ. ಎಲ್ಲ ಭಂಡ, ನನ್ನ ಪ್ಯಾಕೆಟ್ನಿಂದಲೇ ನನ್ನ ಅನುಮತಿ ಇಲ್ಲದೆ ಬಿಸ್ಕೆಟನ್ನ ತಿನ್ನುವುದಲ್ಲದೆ ನಾಚಿಕೆ ಇಲ್ಲದೆ ನಗ್ತಾ ಇದ್ದಾನೆ. ಆಕೆ ಥಟ್ಟನೆ ಪ್ಯಾಕೆಟನ್ನು ಎತ್ಕೊಂಡು 2 ಬಿಸ್ಕೆಟನ್ನು ತೆಗೆದು ಕರಕರನೆ ಅಂತ ತಿಂದು ಅವನನ್ನು ದುರ್ಗುಟ್ಟಿ ನೋಡಿದ್ಲು. ಆತ ಬೇಜಾರಾದಂತೆ ಕಾಣಲಿಲ್ಲ. ಬದಲಿಗೆ ಪ್ಯಾಕೆಟ್ನಲ್ಲಿ ಉಳಿದಿದ್ದ ಕಡೇ ಬಿಸ್ಕೆಟನ್ನು ಎತ್ಕೊಂಡು ತಿಂದುಬಿಟ್ಟು ಪ್ಯಾಕೆಟ್ನ ಕಾಗದವನ್ನು ಮುದ್ದೆ ಮಾಡಿ ಕಸದ ತೊಟ್ಟಿಯಲ್ಲಿ ಹಾಕಿಬಿಟ್ಟು ಮತ್ತೊಮ್ಮೆ ನಕ್ಕ. ಛೇ, ಎಂಥ ಅನಾಗರಿಕ ಜನರೊಂದಿಗೆ ಕೂಡಬಾರ್ದು ಅಂತ ಹೇಳಿ ಆಕೆ ಅಲ್ಲಿಂದ ಎದ್ದು ಹೋಗ್ಬಿಟ್ಲು. ಅಷ್ಟರಲ್ಲಿ ವಿಮಾನ ಹಾರಲಿಕ್ಕೆ ತಯಾರಿದೆ ಅಂತ ಪ್ರಯಾಣಿಕರು ಅದನ್ನು ಏರಬೇಕು ಅಂತ ಸೂಚನೆ ಬಂತು. ಆ ಮಹಿಳೆ ವಿಮಾನವನ್ನು ಹತ್ತಿ ತನ್ನ ಸ್ಥಳದಲ್ಲಿ ಕುಳಿತು ಪತ್ರಿಕೆಯನ್ನು ತೆಗೆದುಕೊಳ್ಳಲಿಕ್ಕೆ ಚೀಲವನ್ನು ತೆಗೆದ್ಲು. ಅರೇ, ಬಿಸ್ಕೆಟ್ನ ಪ್ಯಾಕೆಟು ಅಲ್ಲಿಯೇ ಚೀಲದಲ್ಲೇ ಇದೆ. ಆಕೆ ತಲೆ ಗಿರ್ರಂತು. ಅಂದರೆ ತಾನು ವಿಮಾನ ನಿಲ್ದಾಣದಲ್ಲಿ ತಿಂದ ಬಿಸ್ಕೆಟ್ಗಳು ತನ್ನ ಪ್ಯಾಕೆಟ್ದಲ್ಲ. ಬಹುಶಃ ಆ ಹುಡುಗ ತಾನು ತಂದ ಪ್ಯಾಕೆಟನ್ನು ಖಾಲಿ ಕುರ್ಚಿಯ ಮೇಲಿಟ್ಟು ತನ್ನ ಬಿಸ್ಕೆಟನ್ನೇ ತಿಂತಿದ್ದ. ತಾನು ಅವನನ್ನು ಅಸಭ್ಯ, ಅನಾಗರಿಕ ಅಂದ್ಕೊಂಡಿದ್ದೆ. ತಾನೇ ಅವನ ಬಿಸ್ಕೆಟನ್ನು ತಂದು ಅವನನ್ನು ದುರುಗುಟ್ಟಿ ನೋಡಿದ್ದೆ. ಪಾಪ, ಆತ ತನ್ನ ಅವಿವೇಕಕ್ಕೆ, ಅಸಭ್ಯತೆಗೆ ಏನೂ ಪ್ರತಿಕ್ರಿಯೆ ತೋರದೆ ಮುಗುಳ್ನಗ್ತಿದ್ದ. ಆಕೆಗೆ ಒಂದು ಕ್ಷಣದಲ್ಲಿ ತನ್ನ ಬಗ್ಗೆ ಅಸಹ್ಯ ಹಾಗೂ ಆ ಹುಡುಗನ ಬಗ್ಗೆ ಹೆಮ್ಮೆ ಮೂಡ್ತು. ಆತ್ಮೀಯರೇ, ಇದು ನಿಜ ಜೀವನಕ್ಕೂ ಎಷ್ಟು ಹತ್ತಿರವಾಗಿದೆ ಅಲ್ವಾ? ನಾವು ಪ್ರಪಂಚವನ್ನು ನಮ್ಮ ದೃಷ್ಟಿಯಿಂದಲೇ ಸರಿ ತಪ್ಪುಗಳ ಅಳತೆಯನ್ನು ಮಾಡ್ತೇವೆ. ಕೆಲವರು ಒಳ್ಳೆಯವರು, ಕೆಲವರು ಕೆಟ್ಟವರು ಅಂತ ಹಣೆಪಟ್ಟಿ ಕಟ್ಬಿಡ್ತೇವೆ. ಇವೆಲ್ಲ ಧೋರಣೆಗಳು ನಮ್ಮ ಪ್ಯಾಕೆಟ್ನ ಬಿಸ್ಕೆಟ್ಗಳೇ ಆಗಿರ್ತವೆ. ಅವು ಮತ್ತೊಬ್ಬರದು ಆಗಿರಲಿಕ್ಕೆ ಸಾಧ್ಯನಾ? ಆದ್ದರಿಂದ ಆದಷ್ಟು ಮಟ್ಟಿಗೆ ಮನಸ್ಸನ್ನು ಪೂರ್ವಾಗ್ರಹಗಳಿಂದ ದೂರವಿಡೋದು ಕ್ಷೇಮ ಅಲ್ವಾ? ಕತೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.